ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ swaraj 855 FE ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ವಿತ್ ಎರಡು ಜಾಳಿಗೆ ಡಬ್ಬಿಗಳು ಸೇರಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು tractor ಟ್ರಾಲಿಗಳು ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರು, ಡೀಟೇಲ್ಸು, ಅಡ್ರೆಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಗಾಡಿಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ ಡೈಲಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ಗಾಡಿಗಳು, tractor, ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೆ ನೋಡಿ, ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಒಂದು tractor ಬಂದು ಆಗಲೇ ಹೇಳಿದಾಗೆ swaraj 855 FE ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ. ಇಂಜಿನ್ ಬಂದು 2022ರದ್ದು. ಇನ್ನು ಡಬ್ಬಿಗಳು ಬಂದು ಸ್ನೇಹಿತರೆ 2020ರ ಮಾಡಲು. ಅಂದರೆ ಡಬ್ಬಿಗಳು 5 ವರ್ಷದ ಇದೆ, ಗಾಡಿ ಬಂದು 3 ವರ್ಷದ ಗಾಡಿ ಇದೆ ಸ್ನೇಹಿತರೆ ಇದು. ಇನ್ನು ಗಾಡಿ ಬಂದು ಸ್ನೇಹಿತರೆ ಫಸ್ಟ್ ಪೆಟ್ ಆಗಿರ್ತಾರೆ, ಇನ್ನು ತಗೊಳ್ಳೋರೆ ಸೆಕೆಂಡ್ ಪೆಟ್ ಹಾಕ್ತಾರೆ. ಇನ್ನು ಜಾಳಿಗೆ ಡಬ್ಬಿಗಳು ಎರಡನೇ ಪಾಟ್ ಇದ್ದಾರೆ, ತಗೊಳ್ಳೋರು ಮೂರನೇ ಪಾಟ್ ಹಾಕ್ತಾರೆ ಸ್ನೇಹಿತರೆ ಒಂದು ಗಾಡಿಗೆ. ಇನ್ನು ಈ ಒಂದು ಡಬ್ಬಿಗಳು ಒಂದು ಮೊದಲ ಡಬ್ಬಿ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಮೊದಲ ಡಬ್ಬಿ swaraj 855 ಗಾಡಿ ಸೇರಿ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಓನರು. ಇನ್ನು tractor ಆಯ್ತು, ಟ್ರಾಲಿದಾಯ್ತು, ಎಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಅಂಡ್ ರನ್ನಿಂಗ್ ಅಲ್ಲಿ ಇದೆ ಅಂತ ಓನರ್ ಹೇಳ್ತಿದ್ದಾರೆ. ಗಾಡಿ ಬಂದು 55 HP ಗಾಡಿ ಸ್ನೇಹಿತರೆ. 55 HP horse power ಹೊಂದಿರತಕ್ಕಂಥ ಈ ಒಂದು tractor 2,500 ರನ್ನಿಂಗ್ ಆಗಿದೆ ಸ್ನೇಹಿತರೆ. ಮೀಟರ್ ಬಂದು 2500 tractor ರನ್ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಇಂಜನ್, ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇಟ್ಟಿದ್ದಾರೆ. ಯಾವುದೇ ತರಹದ ಸಾರಿ ಇಂಜನ್ ಅಂತ ನೋಡಿ, ಇಂಜನ್ ಪ್ಲಸ್ ಎರಡು ಜಾಳಿ ಡಬ್ಬಿ ಸೇರಿ ಮಾರಾಟಕ್ಕಿರ್ತಕ್ಕಂಥದ್ದು. ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಕೊರವಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಕೊರವಿ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ಬೆಲೆ ವಿಚಾರಕ್ಕೆ ಬರೋದಾರೆ ಓನರ್ ಹೇಳ್ತಿರೋ ಪ್ರೈಸ್ ಬಂದು 12,50,000 ಹೇಳ್ತಿದ್ದಾರೆ. 12.5 ಲಕ್ಷ ಹೇಳ್ತಿದ್ದಾರೆ. ಎಲ್ಲ ಸೆಟ್ ಎಲ್ಲ ಸೇರಿ ಹೆಚ್ಚು ಕಡಿಮೆ ಕೂಡ ಆಗ್ಬೋದು ಸ್ನೇಹಿತರೆ. ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಲೊಕೇಶನ್ಗೆ ಹೋಗಿ ನೋಡ್ಕೊಂಡು ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.